ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ. Welcome back to my channel. ಹೇಗಿದ್ರಿ ಎಲ್ಲರೂ? I hope ಆರಾಮದಿರಂತ ಅನ್ಕೋತೀನಿ. ಸೊ ಬರ್ರಿ, ಇವತ್ತಿನ ದಿನದ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಕೆಳಗಡೆ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ ನೋಡ್ರಿ. ಅದಕ್ಕೆ ಏನು ಉಸುಗ ಒಂದೈತೆ ನೋಡ್ರಿ ಫ್ರೆಂಡ್ಸ, ಡಸ್ಟು ಅಂತಾರೆ, ಉಸುಗು ಅಂತಾರೆ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಖಂಡಿತವಾಗಲೂ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮಾಡಿ ಅಭಿಪ್ರಾಯನ ವಿಡಿಯೋದ ಬಗ್ಗೆ ಏನು ಅನ್ಸುತ್ತೆ ಅಂತೇಳಿ. ಬರ್ರಿ, ಇವತ್ತಿನ ದಿನದ ವ್ಲಾಗ್ ಶುರು ಮಾಡೋಣ. ಫ್ರೆಂಡ್ಸ, ಮಗಳು ಶಾಲೆಗೆ ಹೋದಳ್ರಿ, ಮಗನಿಗಂತೂ ಕಳಿಸಿಲ್ಲ. ಅವನಿಗೂ ಕೆಮ್ಮ ನೆಗಡಿ ಭಾಳ ಆಗೈತಿ. ಹಂಗಾಗಿ ಸೊ ಇನ್ನು ಶಾಲೆಗೆ ಹೋದ್ರೆ ಒಬ್ರಿಗೊಬ್ರು ಮಕ್ಳಿಗೆ ಎಲ್ಲರಿಗೆ ಕೆಮ್ಮ ನೆಗಡಿನೇ ಆಗೈತ್ರಿ. ಟೀಚರ್ ಹೇಳ್ಯಾರ ಭಾಳ ಆರಾಮಿರ್ಲಿಕ್ಕಂತಂದ್ರೆ ಕಳಿಸ್ಬೇಡ್ರಿ ಅಂತೇಳಿ. ಸೊ ಹಾಗಾಗಿ ಅವನಿಗೂ ಕೂಡ ಕಳಿಸಿಲ್ಲ. ಬಾಯಿ ಭಾಳ ಇಸದಂಗೆ ಆಗ್ಬಿಟ್ಟಿತ್ರಿ, ಏನು ತಿಂದ್ರು ರುಚಿ ಇಲ್ಲ. ಹಂಗಾಗಿ ಭಾಳ ದಿನನೇ ಆಗಿತ್ತು. ನಾವು ಮನ್ಯಾಗ ಪಡ್ಡು ದೋಸೆ ಎಲ್ಲ ಮಾಡ್ತೀನಿ. ಇಡ್ಲಿ ಮಾಡೋದು ಅಪರೂಪ ಯಾವಾಗಾದ್ರೂ ರೀ. ಹೊರಗಡೆನೇ ಮಕ್ಳಿಗೆ ಇಷ್ಟ ಆಗುತ್ತೆ, ಹಂಗಾಗಿ ತರಿಸಿರ್ತೀವಿ. ಈಗ ಸುಮಾರು ದಿನ ಆಗಿತ್ತು ತಂದಿರಲಿಲ್ಲ. ಯಜಮಾನ್ರಿಗೆ ಹೇಳಿದೆ, ಅವರು ತಂದು ಕೊಟ್ಟರು. ಅವ್ರು ನಾಷ್ಟ ಮಾಡಿದ್ರು, ಮತ್ತು ಚಹಾ ಕುಡ್ದು ಹೋದರು. ಇಡ್ಲಿ ವಡ ತರಿಸಿದ್ದೀನಿ ರೀ. ನೋಡಿರಿ, ಇಡ್ಲಿ ಹಂಗೆ ಉಳ್ದವು ಫ್ರೆಂಡ್ಸ, ಮೂರು ಇಡ್ಲಿ ಉಳ್ದವು. ಪಿಲ್ಲು ನಾನು ತಿನ್ನಲೇ ಇಲ್ರಿ ಹೆಚ್ಚ. ಮಗಳು ಉಳ್ದ ಭಾಳ ಕಸ ಅಂತೇಳಿ ಅದನ್ನ ಕಟ್ಕೊಂಡು ಹೋದೋಳ್ರಿ ಇಡ್ಲಿ ಮತ್ತು ಸಾಂಬಾರು. ಸೊ ಉಳ್ದು ಏನೈತಿ ಇಲ್ಲೇ ಮುಚ್ಚಿಟ್ಟಿನಿ ರೀ ಸದ್ಯಕ್ಕೆ. ಹಾಲು ಕಾಸಿನಿ, ಗ್ಯಾಸ್ ಕಟ್ಟಿದ್ನೆಲ್ಲ ನಾನು ಮತ್ತೊಂದು ಸರಿ ಚಹಾ ಕುಡ್ದು ಆದ್ಮ್ಯಾಗ ನೀಟ್ ಮಾಡ್ಕೊಂಡಿನಿ. ನಾವು ಮಾಡಿದ ಅಡ್ಗೆ ನಮ್ಗೆ ರುಚಿನೂ ಆಗಂಗಿಲ್ಲ. ಆರಾಮಿಲ್ದಾಗ ಯಾರಾದರೂ ಸ್ವಲ್ಪ ಏನಾದರೂ ತಂದು ಕೊಟ್ರೆ ರುಚಿ ಅಂತ ಅನ್ನಿಸ್ತದೆ ರೀ. ಕವಿತಾ ಮಮ್ಮಿಯವರು ಪಡ್ಡು ಮಾಡಿದ್ರಂತ ಅವರು ತಂದು ಕೊಟ್ಟರು. ಒಬ್ರಿಗೊಬ್ರು ನಾವು ಮಾಡಿದಾಗ ಅವರು, ಅವ್ರು ಮಾಡಿದಾಗ ನಾವು, ಒಂಥರ ಟೇಸ್ಟ್ ರೀ ಒಬ್ರಿಗೊಬ್ರು ಮನೆ ರುಚಿ. ಸೊ ಅವ್ರು ಸಾಂಬಾರು ಕೊಟ್ಟಿದ್ರು, ಪಿಲ್ಲುಗ ಪಡ್ಡು ತಿನ್ಬೇಕು ಅನ್ಸಿದ್ರಿ. ನಮ್ಮ ಮನ್ಯಾಗ ಅವ್ನಿಗೆ ಭಾಳ ಫೇವ್ರೇಟ್, ಹಂಗಾಗಿ ನಾ ಪಡ್ಡ ಜಾಸ್ತಿ ಮಾಡ್ತೀನಿ. ಸೊ ನಾನು ಮಾಡಿಲ್ಲ ಈಗ ಎಷ್ಟು ದಿನ ಆಯ್ತು ಪಡ್ಡು. ಮತ್ತು ಅವನಿಗೆ ಇಡ್ಲಿ ಒಲ್ಲೆ ಅಂದವ, ಅವ್ರು ಕೊಟ್ಟಿದ್ದ ಪಡ್ಡೆ ತಿಂದ. ಬೆಳಗ್ಗೆ ಇಡ್ಲಿ ತರಿಸಿದೆ ನೋಡಿರಿ, ಅದ್ರದ್ದು ಸಾಂಬಾರು ಐತಿ, ಅದು ಯಾಕೋ ಇಷ್ಟನೇ ಆಗಲಿಲ್ಲ, ಹಂಗಾಗಿ ಸೈಡಿಗೆ ಎತ್ತಿ ಇಟ್ಟೀನಿ ರೀ ಫ್ರೆಂಡ್ಸ. ಕವಿತಾ ಮಮ್ಮಿಯವ್ರು ಕೊಟ್ಟಿದ್ದ ಸಾರು ಚಲೋ ಐತ್ರಿ, ಘಮ ಘಮ ಅನ್ನತ್ತ. ಸೊ ಅವ ನೀನು ಚಟ್ನಿ ಹಚ್ಕೊಂಡು ತಿನ್ನಲಿಲ್ಲ, ಸಾರಿ ಸಾಂಬಾರು ಹಚ್ಕೊಂಡು ತಿಂದಿಲ್ಲ, ಹಂಗೆ ಒಣ ಒಣ ಪಡ್ಡೆ ತಿಂದವ. ಸೊ ಬರ್ರಿ ಈಗ ನೆಕ್ಸ್ಟ್ ಕೆಲಸ ನೋಡೋಣಂತ. ಬಾಂಡೆಗಳದೆಲ್ಲನೂ ಕೂಡ ತಿಕ್ಕಿ ಆಲ್ರೆಡಿ ಒಳಗಡೆ ಇಟ್ಟಿನಿ ರೀ. ಕಪ್ಪುಗಳು ಅದಾವೆ, ಒಂದು ಸೈಡಿಗೆ ಬೇರೆ ಕಡೆ ಎತ್ತಿಡ್ತೀನಿ. ಎಲ್ಲ ಸೀಳು ಬಿಡ್ತಾವ್ರಿ ಕಪ್ಪುಗಳು, ಮಿಕ್ಸ್ ಮಾಡಿ ಇಡೋಣ ಹಂಗಾಗಿ. ಮತ್ತು ಅದು ನಮ್ಮ ರೇಣುಕಾ ಸಿಸ್ಟರ್ ಕೊಟ್ಟಿದ್ದ ಗಿಫ್ಟ್ ಏನೈತೆ ನೋಡ್ರಿ, ಅದನ್ನು ಈ ಥರ ಇಟ್ಟು ನೋಡ್ರಿ. ಇದು ಬೇಕಂದ್ರೆ ಈ ಥರ ನಾನು ಈ ಥರ ಹೊರಗಡೆ ಸರಿಸ್ಕೊಂಡು ಬಾಂಡೆ ತೊಗೊಂಡು ಮತ್ತು ಈ ಥರ ಒಳಗಡೆ ಸರ್ಸ್ಕೊಂಡ್ಬಿಡ್ಬೋದು. ಇದು ಎಕ್ಸ್ಟ್ರಾ ಇದ್ದು ಸೈಡಿಗೆ ಇಟ್ಟಿನಿ ರೀ ಫ್ರೆಂಡ್ಸ.
ಎಲ್ಲ ಮೊದಲು ಮ್ಯಾಗ ಇಡ್ತಿದ್ದೆ, ಈಗೆಲ್ಲ ಕೆಳಗಡೆ ಇಟ್ಟೀನಿ. ಈಗ ನಂಗೆ ಸರ್ಸಾಡಕ್ಕೆ ವೈನಾಗತ್ತಿ ಟೈಲ್ಸ್ ಐತ್ಲ, ಚಂದ ಬರ್ತೈತ್ರಿ. ಇಲ್ಲಾರ ಅದು ಭಾಳ ಕಡಪ ಐತ್ಲ, ಸ್ವಲ್ಪ ರಪ್ಪ ಅನ್ಸುತ್ತೆ. ಇದು ಹಿಂಗಿಡ್ ಜಗಕ್ಕೆ ಇಲ್ಲಿ ಸ್ಮೂತಾಗಿ ಬರ್ತೈತ್ರಿ. ಟ್ರಾಲಿ ಆದಂಗೆ ಆಗೈತೆ ನನಗಂತ್ರಿ, ಕಿಚನ್ ಟ್ರಾಲಿ ಆದಂಗೆ. ಎಲ್ಲ ಬಂಡೆಗಳು ಅದ್ರಾಗ ಕುಂತವ್ರಿ. ಸೈಡಿಗೆ ಇಷ್ಟು ಜಾಗ ಉಳ್ದೈತಿ, ಅಲ್ಲಿ ಕಡಾಗಿ ಅವನ್ನೆಲ್ಲ ಇಟ್ಟು ನೋಡ್ರಿ. ಈ ಥರ ಟ್ರೈನು ಕೂಡ ಇಲ್ಲಿ ಸೈಡಿಗೆ ಇಟ್ಕೊಂಡಿನಿ. ಚೆನ್ನಾಗಿ ಜಾಗ ಹಿಡ್ದೈತ್ರಿ, ಎಲ್ಲನೂ ಕೂತಾವ. ಅದನ್ನ ಸೈಜ್ ನೋಡೇ ತೊಗೊಂಡು ಬಂದೀನಿ ರೀ ನಾನು. ಜಳಕೂ ಆಗೈತಿ, ಚಾನು ಕೂಡ ಕುಡ್ದೆ. ಸೊ ಉಳ್ದಿದ್ದ ಕೆಲಸ ಮಾಡೋಣ ಬರ್ರಿ. ನೋಡ್ರಿ ಹೆಸ್ರು ಕಾಳು ಎಷ್ಟು ಚಂದ ಮೊಳಕೆ ಕಟ್ಟಿದ ನೋಡ್ರಿ ಫ್ರೆಂಡ್ಸ. ಬ್ಲ್ಯಾಕ್ ಬ್ಲ್ಯಾಕ್ ಬರತ್ತೈತಿ ಕ್ಯಾಮರಾ. ಅಷ್ಟು ಚಂದ ಎಷ್ಟೆಷ್ಟು ಉದ್ದುದ್ದ ನೋಡ್ರಿ, ಶುದ್ಧ ಮೊಳಕೆ ಕಟ್ಟಿದವು ಹೆಸ್ರು ಕಾಳು ಪಲ್ಯ ನೋಡ್ರಿ ಇವತ್ತು ನಮ್ಮ ಮನೆಯೊಳಗೆ. ಸಿಂಪಲ್ ರೀ, ಕ್ವಿಕ್ಕಾಗಿ ಆಗುವಂಥ ಒಂದು ಪಲ್ಯ ರೀ ಇದು ಹೆಸ್ರು ಕಾಳು. ಬರೀ ಹೆಸ್ರು ಕಾಳು ಮತ್ತು ಮನ್ಯಾಗ ಯಾವ ಇರ್ತಾವ ಕಾಳನ್ನು ತೊಳೆದು ನೆನೆ ಇಟ್ಟು ಈ ಥರ ಒಂದು ಕಾಟನ್ ಅರ್ಬಿ ಕಟ್ಟಿ ಇಟ್ಟು ಸ್ವಲ್ಪ ಬಿಗಿತ್ನ್ಯಾಗ ಮುಚ್ಚಿಟ್ಬಿಟ್ರೆ ಹವಾ ಆಡದೆ ಇರೋ ಜಾಗಿನೊಳಗೆ ಚೆನ್ನಾಗಿ ಮೊಳಕೆ ಬರ್ತಾವೆ ರೀ. ಒಂದು ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ ಹಸಿಮೆಣ್ಸಿನ್ಕಾಯಿ ಇಲ್ಲ ಕೆಂಪು ಖಾರ ಹಾಕಿ ಫ್ರೈ ಮಾಡಿಬಿಟ್ಟು ಪಲ್ಯ is ready. Friends, ಗುರುವಾರದ ಪೂಜೆ ನೋಡ್ರಿ. ದೇವ್ರದ್ನೆಲ್ಲನೂ ತಿಕ್ಕಿ ಮಾಡಿ ನೀಟಾಗಿ ಪೂಜೆ ಮಾಡಿದ್ದೀನಿ ರೀ. ರಾಯರಿಗೆ ತುಳಸಿ ಎಲೆನ ಇಟ್ಟು ತುಪ್ಪ ದೀಪ ಹಚ್ಚಿ ನೋಡಿ. ಈ ಕಡೆನೂ ತುಪ್ಪ ದೀಪನ ಹಚ್ಚೀನಿ, ರಾಯರಿಗೂ ಕೂಡ ತುಪ್ಪದ ದೀಪವನ್ನು ಹಚ್ಚಿದೆ ನೋಡ್ರಿ. ಸಿಂಪಲ್ಲ, ಆದ್ರೆ ಪೂಜೆ ನೋಡಿದ್ರೆ ಮನ್ಸಿಗೆ ಆನಂದ ತೃಪ್ತಿ ಅಂತ ಅನಿಸ್ಬೇಕ್ರಿ. ಆ ಥರ ಜಾಸ್ತಿ ಆಡಂಬರ ಮಾಡಿ ಅದು ಅದು ಮಾಡೋರು ಭಕ್ತಿ ಮ್ಯಾಗ ಇರುತ್ತೆ ರೀ. ಸೊ ನಾನು ಇಷ್ಟೇ ಸಿಂಪಲ್ ಮಾಡಿದ್ರು ಬಟ್ ಆ ದೇವ್ರ ಪೂಜೆ ಮಾಡಿದ್ದು ನೋಡಿದ್ರೆ ಮನ್ಸಿಗೆ ನೆಮ್ಮದಿ, ಖುಷಿ, ಒಂಥರ ಸಮಾಧಾನ ಅಂತ ಅನ್ನಿಸ್ತದ್ರಿ. ಈ ಥರ ಪೂಜೆ ಎಲ್ಲ ತಿಕ್ಕಿ ಮಾಡಿ ತೊಳೆದು ಪೂಜೆ ಮಾಡಿದ ದಿನ ತುಂಬಾ ಮನ್ಸಿಗೆ ಖುಷಿ ಕೊಡ್ತದೆ, ಆನಂದ ಅಂತ ಅನ್ನಿಸ್ತದೆ ನೋಡ್ರಿ. ಪಲ್ಯ ಮಾಡ್ದೇನೆ ರೀ ಫ್ರೆಂಡ್ಸ, ಉಸ್ರು ಕಾಳು ಪಲ್ಯ ಟೇಸ್ಟಾಗಿ ಆಗ್ತದೆ ನೋಡ್ರಿ, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಕೂಡ ಮನ್ಯಾಗ ಕಾಳು ಕಡಿ ಇದ್ದು ಅಂದ್ರೆ ತೊಗೊಂಬಂದು ಮಾಡಿರಿ ಫ್ರೆಂಡ್ಸ. ಇದ್ದಿಲ್ಲ ಅಂದರೂ ತೊಗೊಂಬಂದು ಮಾಡಿರಿ. ತಿಂಗ್ಳಿಗೆ ಅರ್ಧ ಕಿಲೋ ಹೆಸ್ರು ಕಾಳು, ಒಂದು ಅರ್ಧ ಕಿಲೋ ಮಡ್ಕೆ ಕಾಳು ತರ್ತೀನಿ ರೀ ನಾನು. ಒಂದು ಸರಿ ಅವು, ಒಂದು ಸರಿ ಇವು, ಈ ಥರ ಮಾಡ್ತಾಯಿರ್ತೀನಿ. ಯಜಮಾನ್ರು ಬರೋ ಟೈಮಿಗೆ ಬಿಸಿ ಬಿಸಿ ಅನ್ನ ಹಚ್ಚಿದ್ದೀನಿ ರೀ. ಪಿಲ್ಲು ಆಗಳ ಸ್ವಲ್ಪ ಪಡ್ಡು ಅದು ತಿಂದಾನ, ಅವನಿಗೆ ಹೊಟ್ಟೆ ತುಂಬೈತಿ. ಇನ್ನೇ ಒಂದು ಚಪಾತಿ ಉಂಡ, ಕಾಳು ಹಚ್ಕೊಂಡು ಅನ್ನ ಉಣ್ಲಿಲ್ಲವ. ಸೊ ನಾನು ಕೂಡ ಈಗ ಚಪಾತಿ ಮಾಡಿ ನೋಡ್ರಿ.
ಅವ್ರಿಗೆ ಬಿಸಿ ಬಿಸಿದು ಮಾಡಿದ್ನೆಲ್ಲ ಅವ್ರು ಹಂಗೆ ಊಟ ಮಾಡಿದ್ರು. ಹಂಚಿನ ಮ್ಯಾಗಿನ ಚಪಾತಿ ಅದನ್ನೆಲ್ಲ ತೊಗೊಂಡು ಅದೊಂಚೂರು ಉಪ್ಪಿಟ್ಟು ನೋಡ್ರಿ. ಇಲ್ಲಿ ಲಿಫ್ಟಿನ ಸೈಡ್ ಅಂಟಿ ಅದಾರ, ಅವ್ರು ಕೊಟ್ಟಿದ್ರು ಫ್ರೆಂಡ್ಸ. ಇವತ್ತು ಕವಿತಾ ಮಮ್ಮಿನೂ ಪಡ್ಡು ಕೊಟ್ಟಿದ್ರು, ಅವರು ಲಿಫ್ಟಿನ ಸೈಡ್ ಅಂಟಿ ಉಪ್ಪಿಟ್ಟು ಕೊಟ್ಟಿದ್ರು ನನ್ಗೆ, ಬಾಯಶ ಇಲ್ಲ ಆರಾಮ ಇಲ್ಲ ಅಂತೇಳಿ. ಅದ್ರೊಳಗೆ ಶೇವು ಕೊಟ್ಟಿದ್ರು. ಪಿಲ್ಲು ಅಂತತ್ತು ಉಪ್ಪಿಟ್ಟು ತಿಂದಾನ್ರಿ. ಮತ್ತು ಶೇವು ಎಲ್ಲ ಕಲಸ್ ಮಾಡ್ಯಾನ ನೋಡ್ರಿ. ಉಪ್ಪಿಟ್ಟು ಐತಿ, ಈಗ ನಾನು ಅದನ್ನ ತಿಂದು ಮ್ಯಾಗಿಷ್ಟು ಚಪಾತಿ ಅದು ಊಟ ಮಾಡ್ಬೇಕ್ರಿ ಫ್ರೆಂಡ್ಸ. ಪೂಜೆ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ನೋಡ್ರಿ, ಇನ್ನೇ ಈಗ ಮಾಡಿದ್ನೆಲ್ಲ ಚಪಾತಿ ಅದನ್ನ ಒಂದು ಹಂಚಿನ ಚಪಾತಿ ತೆಗೆದೆ ಇಟ್ಟು ನಾಳೆ ಒನ್ ಟೈಮ್ ಆಗಷ್ಟು ಹಿಟ್ಟೈತ್ರಿ. ಇನ್ನು ಫ್ರಿಜ್ನಾಗ ಇಟ್ಬಿಡೋಣ. ಇವತ್ತಿನಕಿನ್ನ ನಾಳೆಗೆ ಹಿಟ್ಟು ನೆಂದಿರ್ತೈತಿ ನೋಡ್ರಿ, ಚೆನ್ನಾಗಿ ಆಗ್ತಾವೆ ಚಪಾತಿ, ಸ್ಮೂತಾಗಿ ಆಗ್ತಾವೆ. ಹಂಚು ಬಿಸಿ ಐತಿ, ಹಾಲಿನ ಬೊಗಣಿ ಇಟ್ಬಿಡೋಣ. ಒಂಚೂರು ಕಾಳುಗಳನ್ನ ಉಳ್ಸಿನ್ರಿ. ಸಾರೇನು ಉಣ್ಣಂಗಿಲ್ಲ ರೀ ಫ್ರೆಂಡ್ಸ್, ಅದು ನಂಗೆ ಚೆಲ್ಲಿ ಬಿಡ್ತೀನಿ. ಪಡ್ಡು ಇದು ಇಡ್ಲಿನೂ ಉಳ್ದ ನೋಡ್ರಿ. ನಾ ಯಜಮಾನ್ರು ಒಲ್ಲೆ ಅಂತಂದ್ರು ನೋಡ, ಮತ್ತು ನಾನು ತಿನ್ಬೇಕು. ಫ್ರೆಂಡ್ಸ ನೋಡ್ರಿ, ರಾಯರ ಒಂದು ನಾಮಾಂಕಿತವನ್ನ ಬರೆದಾಯ್ತು. ರಾಯರ ಮೂಲ ಮಂತ್ರವನ್ನ ಹನ್ನೊಂದು ಸಾರಿ ಹೇಳಾಯ್ತು. ಮತ್ತು ರಾಮ ಮಂತ್ರವನ್ನು ಕೂಡ ಹೇಳಾಯ್ತು ನೋಡ್ರಿ. ನಮ್ಮ ಪಿಲ್ಲುಗೆ ಎಷ್ಟು ಪರ್ಫೆಕ್ಟ್ ಬರ್ತಂತೇಳಿ. ಯಾಕಂದ್ರೆ ನಾವು ಮಕ್ಕಳಿಗೆ ಏನು ಕಲಿಸ್ತೀವಿ ಅದು ಅವರು ರೂಢಿ ಮಾಡ್ಕೋತ ಹೋಗ್ತಾರ. ಮನೇ ಮೊದಲ ಪಾಠಶಾಲೆ ಅಂತೇಳಿ. ಪಿಲ್ಲು ರಾಮರ ಮಂತ್ರ, ರಾಘವೇಂದ್ರ ಸ್ವಾಮಿ ಮಂತ್ರ ಹೇಳು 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 ಶ್ರೀ ರಾಘವೇಂದ್ರ ಹೇಳು. ಹೇಳ್ಬೇಕು ಪಟ್ ಪಟ್, ಯಾಕ ನಾಚ್ಕೋತಿ? ಅದ್ರಾಗೇನೈತಿ ಹೇಳು. ಮಕ್ಳು ಮಾಡ್ತಾರ ಮಾಡ್ತಾರ ಯಾರ ಮುಂದಾರ ಹೇಳಕ್ ಹೋದ್ವಿ ಅಂದ್ರೆ ಅವ್ರು ಮುದ್ದಮ್ಮ ಹೇಳಂಗಿಲ್ರಿ. ಹೇಳಪ್ಪ ಹಂಗ ಮಾಡ್ಬಾರ್ದು, ಶಂಭ ಐತಿ ಮೂಕ್ ಹೋಯ್ತೈತಿ ನೋಡಿ ಇಲ್ಲಿಕಂದ್ರ. ಹ್ಮ್ ಪೂಜಾಯ
ಪೂಜಾಯ
ಹೇಳು.
ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ಜಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಮತ್ತ ತೇ ರಾಮ ರಾಮ ಮಂತ್ರ ಬೋಲ್.
ಶ್ರೀರಾಮ ರಾಮ ರಾಮೇತಿ ರಮೆ ಮನೋರಮೆ ಸಹಸ್ರ ತುಲ್ಯಂ ರಾಮ ರಾಮ ವರಾನನೆ.
ಇದು ತೊದ್ಲ ಬದ್ದರಿ ಹೇಳ್ತಾನ್ರಿ ಫ್ರೆಂಡ್ಸ್. ಅದು ಹನ್ನೊಂದು ಬಾರಿ ಇದು ಹನ್ನೊಂದು ಬಾರಿ ಹೇಳ್ತೀವಿ. ಒಂದ್ ಸ್ವಲ್ಪ ಸಮಾಧಾನ ಅಂತ ಅನಿಸ್ತೈತಿ, ಖುಷಿ ಕೊಡ್ತೈತಿ ನೋಡ್ರಿ ಫ್ರೆಂಡ್ಸ್. ಈಗ ಇದು ಪೂಜೆ ಆಯ್ತು, ನೆಕ್ಸ್ಟ್ ಕೆಲಸ ನೋಡ. ಸಾಯಂಕಾಲನೇ ವಿಡಿಯೋ ತಗೊಂಡೆ ನೋಡ್ರಿ. ಗಾಳಿ ಭಾಳ ಐತ್ರಿ ಇವತ್ತ, ಹಂಗಾಗಿ ಈ ಕಡೆ ದೀಪ ಶಾಂತಿ ಆಗೈತಿ.
ಮಮ್ಮಿ
ಓ ಹೇಳು.
आमटी केली.
ಅಂಟಿ ಬೇಕು ಸದ್ ಮಾಡ್ತೀನಲ್ಲ. ಹ್ಞೂ ಖುಷಿ ಅಂತ ಅನಿಸ್ತೈತಿ. ರಾಯರ ಹತ್ರ ಏನೋ ಕಷ್ಟ ಇದ್ರೂ ಕೂಡ ಅದನ್ನ ಮನಸ್ಸಿನಾಗೆ ಅವ್ರ ನೆನೆಸಿದ್ರ ಗುಡ್ಡದಂಗೆ ಬಂದಿದ್ದು ಕಡ್ಡೆ ಹಂಗೆ ನಿವಾರಣೆ ಆಗುತ್ತೆ ರೀ. ಭಾಳ ಮಂದಿಗೆ ಇದು ಅನುಭವ ಆಗೈತಿ. ನನಗೂ ಒಂದಷ್ಟು ವಿಷಯದೊಳಗೆ ಜ್ಞಾನೋದಯ ಅಂತಾರಲ್ಲ, ಅನುಭವ ಆ ಥರ ಆಗೈತ್ರಿ ಫ್ರೆಂಡ್ಸ. ಮತ್ತೆ ನಾನು ಮುಂಜಾನೆ ಹೆಸ್ರು ಕಾಳು ಮೊಳಕೆ ಹೊಡೆದಿದ್ವಿ ಏನ್ರಿ, ಸ್ವಲ್ಪ ಸೈಡಿಗೆ ಎತ್ತಿಟ್ಟಿದ್ದೆ. ಬಾಯಿ ಒಂಥರ ಕೈ ಕೈ ಆಗೈತೆ ನೋಡ್ರಿ. ಅದಕ್ಕೆ ಒಂದು ಶಾರ್ಟ್ಸ್ ವಿಡಿಯೋ ನೋಡ್ತಾ ನೋಡ್ತಾ ಈ ಥರದ್ದು ಒಂದು ಸಲಾಡ್ ಅಂತ ಹೇಳ್ತೀರಿ, ಏನು ಅಂತ ಹೇಳ್ತೀರಿ ನೋಡ್ರಿ. ಇದ್ರೊಳಗೆ ಉಳ್ಳಾಗಡ್ಡಿ ರೀ, ಟೊಮೆಟೊ, ಒಂಚೂರು ಉಪ್ಪು, ಮತ್ತು ಮೊಳಕೆ ಕಟ್ಟಿದ ಕಾಳು, ಮತ್ತು ಒಂಚೂರು ಕೆಂಪು ಖಾರ, ಮತ್ತು ಒಂದು ಸ್ವಲ್ಪ ಇದು ಹಾಕೀನಿ ರೀ ಚಾಟ್ ಮಸಾಲ. ಚಾಟ್ ಮಸಾಲ ಅಂದ್ರೆ ಸೆಪ್ರೇಟಾಗಿ ನನ್ನ ಬಲ್ಲಿ ಇರಲಿಲ್ಲ. ಪಾನಿಪುರಿ ಮಸಾಲೆ ಏನಿತ್ತು ನೋಡ್ರಿ, ಪಾನಿಪುರಿ ಮಸಾಲ ಹಾಕೀನಿ. ಅದು ಚಾಟ್ ಮಸಾಲ ಥರನೇ ಟೇಸ್ಟ್ ಅದ್ರಿ. ಮತ್ತು ಮ್ಯಾಗ ಒಂಚೂರು ಲಿಂಬೆಹಣ್ಣು ಹಿಂಡ್ಕೊಂಡಿನಿ. ಇತ್ತಂದ್ರೆ ಕೊತ್ತಂಬರಿ ಹಾಕ್ಕೋಬೋದು, ಕೊತ್ತಂಬರಿ ಇಲ್ಲ ನನ್ನ ಬಲ್ಯಕ್ಕ. ಹಂಗಾಗಿ ಇಷ್ಟರೊಳಗನೆ ಸ್ವಲ್ಪ ಮಕ್ಳಿಗೂ ಒಂಥರ ಚೇಂಜ್ ಅಂತ ಅನ್ಸುತ್ತೆ ರೀ, ಆರೋಗ್ಯಕ್ಕೂ ಒಳ್ಳೆಯದು. ಹಂಗೆ ಕೊಡೋದಕ್ಕಿಂತ ಹಿಂಗೆ ಮಾಡಿಕೊಟ್ರೆ ಸ್ವಲ್ಪ ಹುಳಿ ಹುಳಿ ಖಾರ ಖಾರ ಚೆನ್ನಾಗಿ ಅಂತ ಅನ್ನಿಸ್ತೈತಿ. ಅದಕ್ಕಂತೇಳಿ ಈ ಥರ ಮಾಡಿ ನೋಡ್ರಿ. ತೊಮೊ
काय मम्मी हे
ಸುಮ್ಮ ಹೆಂಗೋ ಮಾಡಿ ಅಂತೀನಿ. ಇದು ಬೇಕಾರ ಮಸಾಲ ಪಾಪಡ್ರಿ ಇರ್ತಾವೆ ನೋಡ್ರಿ, ಹಪ್ಪಳ, ಹಪ್ಪಳದ ಮ್ಯಾಗೂ ನೀವು ಇದ್ರ ಮ್ಯಾ ಇದನ್ನ ಹಾಕ್ಕೊಂಡು ಮ್ಯಾಗ ಇದನ್ನ ಶೇವ್ ಹಾಕೊಂಡ್ರೆ ಅದು ಕೂಡ ಮಸ್ತ್ ಆಗತ್ತೆ ರೀ. ಅಂದ್ರೆ ಯಾಕೆ ಬ್ಲರ್ ಬರತೈತಿ ಚಟಕ್ ಮಟಕ್. ಏ ಪಿಲ್ಯ, ನಿನಗೆ ಗೊತ್ತಾಗಲ್ಲ ಏನ ಪಿಲ್ಯ ಹೇಳ್ತಾನಿಂದ್ರ. ಏ ಪಿಲ್ಯ ಇಲ್ಲಿ ಬಾಯಪ್ಪ,
काय
ದಿದ್ದಿಗೆ ಏನೋ ಗೊತ್ತಾಗಲ್ಲ
मम्मी बघ की गं.
ಏನಂತ.
बघ काय दाखव ना.
ಹಿಡಿ ಬಾರೋ, ಇದೇ ಕೊಟ್ಟಿನ್ ಬಾ ನಿಮಗರೇ.
दिदीला. हम्म.
ಏ ಕಸದಲ್ಲೇ ದಿವ್ಕ. ಹ್ಞೂ ತಿಂಡಿ ಪೋತದನ್ರಿ ಇವ, ನಿನಗೆ ಟೇಸ್ಟ್ ಗೊತ್ತಾಗುತ್ತೆ, ನನ್ನ ಮಗಳಕಿನ್ನ ಇವನಿಗೆ ಗೊತ್ತಾಗುತ್ತೆ. ನಾನು ಇಷ್ಟು ಹಾಕ್ಕೊಂಡ್ಬಿಡ್ತೀನಿ ರೀ, ಮೂರು ವಾಟಿ ಇಟ್ಟಿನಿ.
ತಿಂಡಿ ಪೋಟು ಪಿಲ್ಲದಿ ತಿಂಡಿ ಪೋಟು.
ಯಜಮಾನ್ರಿಗೆ ಇಂಥವೇನೋ ಹಾಂ ಕೊಡಬೇಡ್ರಿ, ಮುಂದೆ ಇಡಬೇಡ್ರಿ ಅಂತಾರೆ ಅವ್ರು. ಅಂದರೂ ಜಬರ್ದಸ್ತಿ ಮಾಡಿ ಒಮ್ಮೊಮ್ಮೆ ಕೊಡ್ತೀನಿ ರೀ ನಾನು.
ह्याच्यात टमाट ह्याच्यात उसळ आणि
ಯಾಕಂದ್ರೆ ಭಾಳ ನೀರು ಬಿಡ್ತೀರಿ ಅವ್ರು ಬರೋಷ್ಟೊತ್ತಿಗೆ.
ह्याच्यात टमाटी आणि उसळच घालत होतं. कांदा घातली म्हणून लई तिखट झालं.
ಕಂದಾಗತ್ಲಿ ಮನೇಲಿ ಎತ್ತಿ ಕಡ್ದಲ್ಲ ನೋಡ್ರಿ. ಅದ್ರೊಳಗೆ ಬರೀ ಉಸರು ಟಮಾಟೆ ಹಾಕೋದಿತ್ತಂತ್ರಿ. ನಾನು ಉಳ್ಳಾಗಡ್ಡಿ ಹಾಕಿನಂತೇಳಿ ತಿಕ್ಕಟ್ಟಾಗ್ಯದಂತ ಕಾಕದ ಉಳ್ಳಾಗಡ್ಡೆ. ನೋಡಿದ್ರಲ್ಲ, ನಾ ಹೇಳಿದ್ನೆಲ್ಲ ನನ್ನ ಮಗನಿಗೆ ಟೇಸ್ಟ್ ಗೊತ್ತಾಗುತ್ತಂತೇಳಿ. ತಿನ್ನು ತಗೋ ಹೋಗು.
ಕನೆಕ್ಟ್ ಮಾಡ್ಕೊಡ್ತೀವಿ ಟಿ ಪೆನ್ನನ್ನು ಬರೀ ಕೈಯಾಗ ಬರ್ಕೋ. ಏನ
हेच लिखे हातच लावायला जात नाही तुम्हाला.
ಶಾಣದಿರೋರಿಗೆ ಚಮಚಲಿ ಹಾಕೊಟ್ಟಿನಿ ರೀ, ಇಲ್ಲಿ ಕೈ ತೊಳಸ್ತಿದ್ದೆ. ಈಗ ಅನ್ನಕ್ಕೆ ಇಟ್ಟಿನಿ ನೋಡ್ರಿ, ರೇಷನ್ ಅಕ್ಕಿ ಅನ್ನ ಬಿಸಿ ಬಿಸಿಯಾಗಿ ಇಟ್ಟಿನಿ ರೀ. ಈ ಕಡೆಗ ಹೆಸ್ರು ಬೇಳೆ ಸಾರು ಮಾಡೀನಿ ರೀ. ತೊಗರಿಬೇಳೆ ಖಾಲಿ ಆಗ್ಯಾವು, ಸ್ವಲ್ಪ ಸ್ವಲ್ಪ ಹೆಸ್ರು ಬೇಳೆ ಇದ್ದವು ರೀ. ಟಮಾಟೆ ಹಾಕೀನಿ, ಈ ಥರ ಸ್ವಲ್ಪ ತಿಳಿ ಸಾರು ಮಾಡೀನಿ ರೀ. ಅಕ್ಕಿನ ನೋಡ್ರಿ ಈ ಥರ ಗಂಜಿ ಬೀಳಂಗೆ ಅನ್ನ ಮಾಡೀನಿ ರೀ, ಮೆತ್ತಗೆ ಮಕ್ಳು ಒಟ್ಟಿಗೆ ಬೇಷ್ ಅಂತೇಳಿ. ಮಧ್ಯಾಹ್ನದ ಒಂದು ಚಪಾತಿ ಐತ್ರಿ, ಇನ್ನ ಮತ್ತು ಮಧ್ಯಾಹ್ನದ ಅನ್ನ ಐತಿ. ರೇಷನ್ ಅಕ್ಕಿಲೆ ಚಲೋ ಅಕ್ಕಿ ಆಗ್ಯಾವ್ರಿ. ಇವು ತಿಂಗಳು ಐದು ಕಿಲೋ ತೊಗೊಂಬಂದಿದ್ರು ಯಜಮಾನ್ರು. ಚಪಾತಿ ಹಿಟ್ಟನ ಐತ್ರಿ. ಯಜಮಾನ್ರಿಗೆ ರೊಟ್ಟಿ ಸಾರು ಉಣ್ಬೇಕಂತ ಅನ್ಸದಂತ, ಹಂಗಾಗಿ ಇನ್ನ ನಾಲ್ಕು ರೊಟ್ಟಿ ಅದಾವ ನೋಡ್ರಿ. ಎರಡು ಜೋಳದ್ದು ಅದಾವು, ಎರಡು ಸಜ್ಜಿವು ಅದಾವು. ಇವು ಹೊರಗೆ ರೆಡಿಮೇಡ್ ತೊಗೊಂಬಂದಾರ ಯಜಮಾನ್ರು. ಒಂದು ರೊಟ್ಟಿ ಕಲ್ಸ್ಕೊಂಡ್ರೆ ಇಷ್ಟೇ ಆಗುತ್ತೆ ನೋಡ್ರಿ, ಲಿಂಬೆಹಣ್ಣಿನಷ್ಟೇ ಆಗ್ತದೆ. ಎಮರ್ಜೆನ್ಸಿ ತೊಗೊಂಡು ಬಂದಾರ. ಇದ್ರ ಮ್ಯಾಗ ಮುಚ್ಚಿಬಿಡ್ತೀನಿ.
ಸಾಕು, ಸಮಾಧಾನ ಇತ್ತು.
ಮಾಡೋಕತ್ತದೇ ಇಲ್ಲ, ವಾದ ವಾದಿ ನಡೆದ್ರಿ ನಮ್ಮ ಮನ್ಯಾಗ ಈ ಸದ್ಯಕ್ಕೆ.
ಸುಮ್ಮ ಹುಗ್ಗಿ ಉಣ್ತಂದ್ರೆ ಬಿಸ್ಕೊಳ್ಳೋದು ಆಯ್ತು ಅಟ್ಟೆ.
ಟೈಮ ಹನ್ನೊಂದು ಗಂಟೆ ಆಗೋಕೆ ಬಂದೈತ್ರಿ ಸದ್ಯಕ್ಕೆ. ನಮ್ಮ ಪಿಲ್ಯಾಗ ಬಿಸ್ಕಿಟ್ ಕೀರ್ಬೇಕಂತ್ರಿ, ಅವ್ರ ಪಪ್ಪ ಕರ್ಕೊಂಡು ಹೋಗಿ ತೊಗೊಂಡು ಬಂದಾನ್ರಿ. ಬಿಸ್ಕಿಟ್ ಇದ್ದಿದ್ದಿಲ್ಲ ಮನ್ಯಾಗ, ತಣ್ಣ ನೀರಿನ್ಯಾಗ ಈಗ ಬಿಸ್ಕಿಟ್ ಹಾಕೀನಿ ಒಂದು ಹತ್ತು ರೂಪಾಯ್ದು ಪಾಕೆಟ. ಆ ಬೆ ರೇಷನ್ ಅಕ್ಕಿ ಅನ್ನ ಸ್ವಲ್ಪ ಉಕ್ಕೈತ್ರಿ ಇದು, ಹಂಗಾಗಿ ಈ ಥರ ಆಗೈತಿ.
ए बारा
ಬಾರ ರೂಪಾಯಿಗೆ ಒಂದಿವು.
हा बारा रुपयाला.
ಹಾಂ ರೀ,
ಹ್ಞೂ.
ಮಾಮ್ಸ್ ಮ್ಯಾಜಿಕ್ ಅವು ಇವು. ಟ್ವೆಂಟಿ ಟ್ವೆಂಟಿ ಗುಡ್ಡೆ ಥರ ಕಾಣಿಸ್ತಾವು, ಹೆಸರು ಒಂದೇ ಬೇರೆ. ಊಟಕ್ಕೆ ತಳಗ ಹಚ್ಚಿಟ್ಟೀನಿ ರೀ. ಇವ್ನಿಗೇನೈತಿ ಕೀರ್ ಸಂಬಂಧ ವೇಟ್ ನೋಡ್ರಿ. ಹಠ ಮಾಡಿದ್ರೆ ಎಲ್ಲರಿಗೆ ಎಲ್ಲ ಸಿಗುತ್ತೆ, ನಾವು ಹಠ ಮಾಡಲ್ಲ, ನಮಗೇನು ಸಿಗಲ್ಲ ನೋಡ್ರಿ. ಮೂಗ ಸೊಂಡಿ ಸ್ನೇಹ ನಂಗೆ ಹೆಚ್ಚು ಏನೋ ಬೇಕಾಗಿದ್ದು ಪಟಕ್ಕನೆ ಸಿಗಲ್ಲ ನೋಡ್ರಿ. ಇವ್ನಿಗಾರ ಎಲ್ಲ ಮಾಡ್ತಾರೆ ನಮ್ಮ ಮನೆಯವ್ರು, ಯಾಕಂದ್ರೆ ವಂಶೋದ್ಧಾರಕ್ಕ ನೋಡ್ರಿ, ಹೌದಿಲ್ರಿ? ಯಾಕ ನಾವು ಅಲ್ಲೇನು?
सांग की मम्मा, सुचक तू पण सांग की.
ಹಾಂ, ಏನು ಸಾಂಕಿ ಏನು ಸಾಂಕಿ?
<laughs> सांग की काय तर आहे.
ಹಾಂ,
सांग का मम्मा.
ಸಾಕಿ ಮಮ್ಮ ಆತ. ಮಮ್ಮ ಏನು ಸಾಂಗ್ತಾನ ನಿಂದು ಗುಮ್ಮ ಒಯ್ದು. ಅಯ್ಯ ಸೋಗ ಬಿಸ್
ನೀವು ಮಾಡ್ತಿರೋ ರುಚಿನೇ ಆತಲ್ಲ, ಹಂಗೆ ಆತಲ್ಲ.
ಏನು?
ಬಿಸ್ಕಿಟ್ ಖಾರ ನೀವು ಮಾಡ್ತಿರ್ತಿರಲ್ಲ ಹಂಗೆ.
ಹಾಂ, ಅದೇ ರುಚಿನೇ ಅದಕ್ಕೂ. ಏನಿಲ್ಲ ರೀ, ತಣ್ಣ ನೀರನ್ನೇ ಬಿಸ್ಕಿಟ್ ಹಾಕೋದು, ನೆನ್ಸೋದು.
ನಂಗೆ ಗೊತ್ತಿಲ್ಲ, ಅವರು ಸುಮ್ ಬೇಳುತ್ತಾರಲ್ಲ, ಅವ್ರದ್ದು ಹೊಟ್ಟೆ ತುಂಬ್ತಂದ್ರೆ ಸಾಕು, ಸಮಾಧಾನ. ಏನು ಮಾಡೋದು?
ನಿಮ್ಗೆ ಅದೇ ಹೇಳೋಕತ್ನಿ ಅಂದ್ರೆ ಕೇಳೋಕೆ ತಯಾರಿಲ್ಲ. ಅವ ಒಂದು ದೊಡ್ಡದು ಆ್ಯಪಲ್ ತಿಂದಾನ, ಇನೇಗರೇ ಅರ್ಧ ತಾಸು ಆಗಿಲ್ಲ.
ಅರೇ ನೀವು ಒಂದು ಬಟ್ಟೆ ತುಂಬ ಕೊಡು ತಿತ್ತ, ನಾವು ಎಟ್ಟಾಗ ತಿನ್ನಲ್ಲ. ಸುಮ್ ನೀ ತುಂಬಿ ಕೊಡು, ಅವ ಎಟ್ಟಾಗ ತಿನ್ನಲ್ಲ.
ಸಲಾಡ್ ಮಾಡಿ ಕೊಟ್ಟಿದ್ದು
ಅದು ಯಾಕೆ ನಿಂಗೆ ಬೇಕು?
ಮ ಕೊಡಾಕತ್ತೀನಿ, ಮಾಡೋಕತ್ತೀನಿ, ಆದರೂ ನಿಮ್ಗೆ ಹೇಳೋಕತ್ತೀನಿ.
ಆಯಿತು, ಅಟ್ಟೆ ಕೊಟ್ಬಿಡು.
ಹಿಂಗೆ ವಾದಕ್ಕೂ ನೋಡ್ರಿ.
ಅವ ಒಟ್ಟು ಅರ್ಧ ಬಟ್ಟು ತಿತ್ತ.
ಏ ಪಿಲ್ಯ, ನಿನ್ನ ಸಂಬಂಧ ಭಾಳ ಕಿರಿಕಿರಿ ಆಗ್ತದ ನೋಡಪ್ಪ ಮನ್ಯಾಗ.
ಹಾಂ, ತಿಲ್ಲಿ ತು ಪೂರ ಬಟ್ಟು ತುಂಬ ಕೊಡು.
ನಿಮ್ಮ ಅಪ್ಪಗರೆ ಕೇಳೋ ಪೇಷನ್ಸ್ ಇರಲ್ಲ.
ಹ್ಞೂ, ಪೂರ ಬಟ್ಟು ತುಂಬಿ ಇಬ್ಬರು ಮಂದಿ ತಿಲ್ಲಿ, ಅದಕ್ಕೇನೋ ಅಂತದ.
ಹ್ಞೂ, ತಿನ್ನೋಕೆ ನಾವಲ್ಲ ಅಂದಿಲ್ಲ, ಮಾಡೇ ಕೊಡಕತ್ತೀನಿ, ನಿಮ್ಗೆ ಹೇಳೋಕತ್ತೀನ.
ಹಾಂ, ಆಯ್ತು, ಕೊಟ್ಬಿಡು ಎರಡು ಒಂದು.
ಬೆಳಗ್ಗೆ ಎದ್ದು ಗ್ಯಾಲ್ರಿ ಒಳಗೆ ಕುತ್ಕೊಂಡ್ರೆ ಒಂಥರ ಖುಷಿ ನೋಡ್ರಿ. ಪಿಲ್ಲುನ್ ರೆಡಿ ಮಾಡಿ ಸಾಲಿಗೆ ಕಳ್ಸಿದೆ. ಮೈ ತೊಳೆದು ಮತ್ತು ಅವನಿಗೆಲ್ಲ ಡ್ರೆಸ್ ಅದೆಲ್ಲ ಹಾಕಿ ಮತ್ತು ಅವನಿಗೆ ಒಂದು ಚಪಾತಿ ಮಾಡಿಕೊಟ್ಟೀನಿ ರೀ, ಪರಾಟ ಥರ. ಮೆಂತ್ಯ ಮತ್ತು ಸಬ್ಸಿ ಪಲ್ಯ ಸ್ವಲ್ಪ ಕಟ್ ಮಾಡಿದ್ದು ಉಳ್ದಿದ್ದಿತ್ತು, ಅದನ್ನ ಮ್ಯಾಗ ಉದ್ರಿಸಿ ಒಂಚೂರು ಉಪ್ಪು ಖಾರ ಹಾಕಿ ಮಾಡಿಕೊಟ್ಟೀನಿ ರೀ ಪರಾಟ ಥರ. ಚೆನ್ನಾಗಿ ಅಂತ ಅನಿಸ್ತೈತಿ, ಇಷ್ಟಪಡ್ತಿತ್ತ ನಾವ. ಅವನಿಗೆ ಕಳ್ಸೋಕೆ ಯಜಮಾನ್ರು ಪಿಲ್ಲು ಹೋಗಿದ್ರು. ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ ಇದ್ರೊಳಗನೆ. ಇವಾಗ ಜಸ್ಟ್ ಬಂದಿದ್ದಾರೆ ಅವರು ಅಪ್ಪ ಮಗಳು. ಕಾಯಿಪಲ್ಯ ಆಗಿತ್ತು ರೀ, ಒಂಚೂರು ಉಳ್ಳಾಗಡ್ಡೆ ಅವು ತೊಗೊಂಡು ಬಂದಿದ್ದಾರೆ. ನಾನೇ ಇಲ್ಲೇ ಒಂದು ಸ್ವಲ್ಪ ಕೂತೀನಿ, ಥಂಡಿ ಅಂತೂ ಸಿಕ್ಕಾಪಟ್ಟೆ ಐತಿ, ಅದಕ್ಕೆ ಇದನ್ನು ಕಟ್ಕೊಂಡು ನೋಡ್ರಿ. ಬಿಚ್ಚಿಲ್ಲ, ಈಗ ಜಳಕಕ್ಕೆ ನೀರು ಇಟ್ಟೀನಿ. ಅವ್ರು ಜಳಕಕ್ಕೆ ಹೋದ್ರಂದ್ರೆ ನಾಷ್ಟ ಮಾಡೋಕೆ ರೆಡಿ ಮಾಡ್ತೀನಿ. ಕಾಯಿ ಪಲ್ಯ ತೊಗೊಂಡು ಬಂದಾರ ನೋಡ್ರಿ. ಬದ್ನಿಕಾಯಿ ಎಷ್ಟು ಇಳಿ ಅದಾವ ನೋಡ್ರಿ ಫ್ರೆಂಡ್ಸ. ಎಣ್ಗೆ ಮಾಡಿದ್ರೆ ಭಾರಿ ಟೇಸ್ಟ್ ಆಗ್ತದೆ ರೀ. ಸೊ ಹಸಿಮೆಣ್ಸಿಕಾಯಿ, ಉಳ್ಳಾಗಡ್ಡಿ, ಬಟಾಟಿ, ಬೆಳ್ಳುಳ್ಳಿ ಇದ್ದು ರೀ. ಇನ್ನೊಂದು ಸ್ವಲ್ಪ ತೊಗೊಂಬಂದಾರ. ಕಂಡಪಟ್ಟೆ ತುಟ್ಟಿ ನೋಡ್ರಿ ಈಗೆಲ್ಲ. ಒಂದು ಸ್ವಸ್ತಿಗೈತಂದ್ರೆ ಒಂದು ತುಟ್ಟಿಯಾಗಿರ್ತೈತಿ. ಈಗೆಲ್ಲ ಹಸಿ ಕಾಯಿ ಪಲ್ಯ ಸ್ವಸ್ತಿಗೈತೆ ನೋಡ್ರಿ. ಹದಿನೈದು ರೂಪಾಯಿ ಪಾವು ಕಿಲೋ ಅಂತ್ರಿ ಬದ್ನಿಕಾಯಿ. ಮತ್ತು ರೀ ಮೆಂತ್ಯ ಪಲ್ಯ ಸಬ್ಬಸ್ಗಿ ಹೆಂಗೆ ಸೂಡ?
ಎರಡು ರೂಪಾಯಿ.
ಹತ್ತು ರೂಪಾಯಿ ಒಂದಕ್ಕೆ?
ಹ್ಞೂ, ಹಾಂ.
ಹತ್ತತ್ತು ರೂಪಾಯಿಗೆ ಒಂದು ಸೂಡತ್ ನೋಡ್ರಿ ಫ್ರೆಂಡ್ಸ. ತೊಗೊಂಡು ಬಂದಾರ. ಟೊಮೆಟೊ ಇಪ್ಪತ್ತು ರೂಪಾಯಿ ಪಾವು ಕಿಲೋ ಅಂತ್ರಿ. ಸೊ ಅವ್ರದ್ದು ನಾಷ್ಟ ಆಗೈತೆ ಆಲ್ರೆಡಿ. ಉಪ್ಪಿಟ್ಟು ಮಾಡಿ ನೋಡ್ರಿ. ಉಪ್ಪಿಟ್ಟು ಚಾ ಆಲ್ರೆಡಿ ಕೊಟ್ಟಿನಿ ಯಜಮಾನ್ರಿಗೆ. ನಾನು ಹಂಗೆ ಡೈರೆಕ್ಟ್ ಸೋಸ್ಕೊಂಡಿನಿ. ಚೂರು ಹಾಲು ಉಳ್ದಿದ್ದು ಅವ್ನು ಇಲ್ಲೇ ತೆಗ್ದು ನೋಡ್ರಿ. ಹಾಲು ಕಾಸಿದ ಬೊಗಣ್ಯಾಗೆ ಚಾ ಮಾಡೀನಿ. ಸೋಸ್ನ್ಯಾಗ ನೀರು ಕಾಯ್ದಾವು, ಆಕೆ ನಾಷ್ಟ ಮಾಡತ್ತಾಳ, ನಾನು ನಾಷ್ಟ ಮಾಡ್ತೀನಿ ರೀ. ಸೊ ರಿಕ್ಷಾ ಅಂಕಲು ಬರಲ್ಲಂತ್ರಿ, ಎಲ್ಲೋ ಹೋಗಿ ಹೋಗಿದಾರಂತ ಅವರು ಇವತ್ತು. ಹಾಗಾಗಿ ಹೇಳಿದಾರ ಯಜಮಾನ್ರಿಗೆ. ಮತ್ತು ಇವಾಗ ಹನ್ನೊಂದು ಇಪ್ಪತ್ತು ನಿಮಿಷ ಆಗೈತಿ ಟೈಮ. ಸ್ನೇಹ ನೆನೈತಿ ಸಾಲಿಗೆ ಬಿಡೋಕೆ ಯಜಮಾನ್ರು ಬಂದು ನಿಂತಿದ್ದಾರೆ ನೋಡ್ರಿ. ಖುಷಿನೇ ನಿಂತಾಳೆ ನೋಡ್ರಿ ನಮ್ಮ ನಾದ್ನಿ ಮಗಳು. ನೆನ್ಸ ಅದ್ರ ಸಸಿ ಅಕ್ಕಿ ಬೇರೆ ಸಾಲಿಗೆ ಹೋಗ್ತಾ ಅಂದ್ರೆ ಸಿದ್ದೇಶ್ವರ ಸಾಲಿನೇ ರೀ, ಎರಡು ಕಡೆ ಅದಾವು ಅವು.
ಚಂದ ಕುಂದ್ರ ಮಾವ, ಏ ಮಾವ ಚಾಂಗ್ಲ ಬಸ್. ಬಿಸಿಲ ಮಾಡ ಬಿಸಿಲ ಮಾಡನ ಐತ್ರಿ ಇವತ್ತಂತ್ರ ಕ್ಲೈಮೇಟ್. ಇನ್ನು ಮಗ ಬರೋ ದಿನ ಸ್ವಲ್ಪ ಲೇಟ್ ಐತ್ರಿ, ಹದಿನೈದು ಇಪ್ಪತ್ತು ನಿಮಿಷ. ಈಗ ಡೋರ್ ಮೇನ್ ಡೋರ್ ಬಂದ್ ಮಾಡ್ತೀನಿ ರೀ. ಗ್ಯಾಲ್ರಿ ಓಪನೇ ಇಟ್ಟಿರ್ತೀನಿ ರೀ ಫ್ರೆಂಡ್ಸ. ಗಾಳಿ ಬೆಳಕು ಬೇಕ್ರಿ ಅಂದ್ರೆ ಒಂಥರ ಮನ್ಯಾಗ ಖುಷಿ ಅಂತ ಅನ್ಸ್ತದೆ ನನಗಂತ್ರೂ. ಸೊ ಇವಾಗ ಏನೈತ್ರಿ, ಬಟ್ಟೆ ಎಷ್ಟ ಯಜಮಾನ್ರ ಪ್ಯಾಂಟು ಶರ್ಟ್ ಇದ್ದು ಅವನ್ನ ಸಾಬೂನು ಪುಡಿಯಾಗ ನೆನೆ ಇಟ್ಟಿನಿ. ಅದು ನೆನೆ ಗ್ಯಾಪ್ನೊಳಗೆ ಚಪಾತಿ ಪಲ್ಯ ಆಗೈತ್ರಿ. ಗ್ಯಾಸ್ ಕಟ್ಟಿ ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲೀನ್ ಮಾಡಿ ಇಷ್ಟು ಬಾಂಡೆ ತಿಕ್ತೀನಿ. ಇವನ್ನ ಸೋಸ್ಬೇಕಂತ ಸೈಡಿಗೆ ತೆಗೆದಿಟ್ಟಿನಿ ರೀ. ಈ ಕಡೆ ಬಿಸಿಲು ಬಂತು ನೋಡ್ರಿ, ಕಿಟಕಿಯಂದು ಬತ್ತಿದಂಗೆ ಆತಾವು. ಒಂದೆರಡು ಎಕ್ಸ್ಟ್ರಾ ಬದ್ನಿಕಾಯಿ ಉಳ್ದು ರೀ. ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡೀನಿ, ಸ್ವಲ್ಪ ರಸ ಬಿಟ್ಟು ಕಡೆಗಾಗಿ ಮಾಡಿದ್ನೆ, ಅದೇ ನೆನೆತಿ ಇದ್ರೊಳಗೆ ತೆಗ್ದೀನಿ ರೀ. ಚಪಾತಿನೂ ಕೂಡ ಆಗಿದ್ದಾವು, ಒಂದೆರಡು ಮೂರು ಎಕ್ಸ್ಟ್ರಾನೇ ಮಾಡೀನಿ ರೀ ಫ್ರೆಂಡ್ಸ. ಸೊ ಇದು ಕೂಡ ತಿಕ್ಕಕ್ಕೆ ತೊಗೊತೀನಿ ರೀ. ಈಗ ಬಡ ಬಡ ಕ್ಲೀನ್ ಮಾಡ್ಕೊತೀನಿ. ಮೊಬೈಲ್ದಾಗ ಯಾವುದಾದ್ರೂ ಒಂದು ವಿಡಿಯೋ ಹಚ್ಚಿ ಕೆಲಸ ಮಾಡ್ಕೊತೀನಿ. ಆಯ್ಲಿ ಆಯ್ಲಿ ಅಂತ ಅನ್ಸಕತ್ತೈತೆ ನೋಡ್ರಿ ಸ್ಕಿನ್ನ. ಯಾಕಂದ್ರೆ ನೈಟ ಮುಕ್ಕೊಂಡೋಗ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮುಕ್ಕೋತೀನಲ್ಲ, ಹಂಗಾಗಿ ಈ ಥಂಡಿಗೆ ಅದು ಸ್ವಲ್ಪ ನಮ್ಮ ಸ್ಕಿನ್ನನ್ನು ಅಬ್ಸರ್ವ್ ಮಾಡ್ತದ್ರಿ ಕೊಬ್ಬರಿ ಎಣ್ಣೆ. ನಾನು ಜಾಸ್ತಿ ವ್ಯಾಸ್ಲಿನ್ ಅದೆಲ್ಲ ಹಚ್ಕೊಳಕ್ಕೆ ಹೋಗಂಗಿಲ್ಲ ರೀ ಫ್ರೆಂಡ್ಸ. ಹಚ್ಕೊಂಡ್ರೆ ಕೊಬ್ಬರಿ ಎಣ್ಣೆ ಅಷ್ಟು ಹಚ್ಕೋತೀನಿ ನೋಡ್ರಿ. ಎಷ್ಟು ಚೆನ್ನಾಗಿ ಅಂತ ಅನ್ಸಕತ್ತೈತಿ. ಒಣಗ್ದಂಗೆ ಒಣಗ್ದಂಗೆ ಹಿಂಗೆ ತುರ್ಸನ ಬೆಳ್ಳ ಬೆಳ್ಳಗೆ ಒಟ್ಟು ಒಟ್ಟು ಥರ ಅಂತ ಅನ್ಸಕತ್ತಿತ್ತು. ಇವಾಗ ಪರವಾಗಿಲ್ಲ ನೋಡ್ರಿ. ಈಗ ನಾಲ್ಕೈದು ದಿನ ಆಯ್ತು ಮ್ಯಾಗ, ನಾಲ್ಕೈದು ದಿನ ಮ್ಯಾಗ ಆಯಿತು. ಸೊ ಈ ಥರ ಕೊಬ್ಬರಿ ಎಣ್ಣೆ ಹಚ್ಕೊಳಕತ್ತಾಗಿಂದ ಸ್ಕಿನ್ ಚೆನ್ನಾಗಂತ ಅನಿಸ್ತೈತ್ರಿ, ಶೈನಿಂಗ್ ಅಂತ ಭೀ ಅನಿಸ್ತದ. ಆದ್ರೆ ಬಿಸ್ಲಿಗೆ ಹೋಗ್ಬಾರ್ದ್ರಿ ಕೊಬ್ಬರಿ ಎಣ್ಣೆ ಹಚ್ಕೊಂಡು. ನೈಟ್ ಟೈಮ್ದಾಗ ಹಚ್ಕೊಂಡ್ರೆ ಅದೆಲ್ಲ ಸ್ಕಿನ್ನಿಗೆ ಅಬ್ಸರ್ವ್ ಮಾಡಿರ್ತೈತಿ. ಬೆಳಗ್ಗೆದ್ದು ಸ್ವಲ್ಪ ಬಿಸಿ ನೀರ್ದೊಳಗೆ ಮುಖ ತಗೊಂಡ್ಬಿಟ್ರೆ ನೀಟಾಗಿ ಇದಾಗ್ಬಿಡ್ತೈತಿ. ಆಮೇಲೆ ಸಾಬೂನು ಹಚ್ಕೊಂಡು ಜಳಕ ಮಾಡ್ಬೋದು. ಆದ್ರೆ ಬೆಳಗ್ಗೆ ಟೈಮ್ದಾಗ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಎಲ್ಲಿಗಾದ್ರೂ ಗಾಳಿಗೆ ಇಲ್ಲ ಬಿಸ್ಲಿಗೆ ಹೋದ್ರೆ ಮುಖ ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಡ್ತೈತಿ ನೋಡ್ರಿ ಫ್ರೆಂಡ್ಸ. ಇದೊಂದು ಟಿಪ್ಸ್ ಅಂತ ಅನ್ಕೋರಿ. ಅಡ್ಗೆ ಕೆಲಸ ಇನ್ನೂ ಅನ್ನ ಒಂದು ಹಚ್ಬೇಕು ನೋಡ್ರಿ. ಅನ್ನಕ್ಕೂ ಚಪಾತಿಗೆ ಆಗಂಗೆ ಬದ್ನಿಕಾಯಿ ಗ್ರೇವಿ ಮಾಡೀನಿ, ಎಣ್ಗಾಯಿ. ಬಾಂಡೆಗಳೆಲ್ಲ ತಿಕ್ಕಿನ್ರಿ, ಒಳಗಡೆ ಡಬ್ಬಕ್ಕೆ ಬಿಡ್ತೀನಿ. ಇವು ಜಾಸ್ತಿ ಕಾಣಿಸ್ತವೆ ನಿಮ್ಗೆ ಗ್ಯಾಸ್ ಕಟ್ಟಿ ಮ್ಯಾಗ. ಆ್ಯಕ್ಚುಲಿ ಪಳ್ಳ ಬಿಟ್ಟು ಅಂದ್ರೆ ನೀರು ಇಳಿಲ್ಲ ಅಂತ ಹಾಕಿರ್ತೀನಿ ರೀ. ಇವಾಗೇನು ಕೆಳಗಡೆ ಈಗ ಬಾಂಡೆ ಬುಟ್ಟಿ ಐತಿ, ಎಲ್ಲ ಈ ಸದ್ಯಕ್ಕೆ ಇಟ್ಬಿಡ್ತೀನಿ. ಇದೊಂದು ತುಪ್ಪದ ಡಬ್ಬಿರಿದು, ಊರಿಂದ ಬರಾಗಿಂದ ಇವಾಗೆಲ್ಲ ಖಾಲಿ ಆಗೈತಿ. ಹಾಗಾಗಿ ರಾಘವೇಂದ್ರ ಸ್ವಾಮಿ ನಿನ್ನೆ ತುಪ್ಪದ ದೀಪ ಹಚ್ಚಿ ನೋಡ್ರಿ. ಉಳಿದಿದ್ದೆಲ್ಲ ಸ್ವಲ್ಪ ಕಾಸಿ ಹಾಕೀನಿ, ಈಗ ತಿಕ್ಕಾಕ ತೊಗೊಂಡೀನಿ. ಇದ್ರಾಗ ಉಪ್ಪಿಟ್ಟು ತೆಗೆದಿಟ್ಟಿದ್ನೆ, ಪಿಲ್ಲು ಸಾಲಿಂತ ಬಂದಾನ್ರಿ. ಸೊ ಹಾಗಾಗಿ ಅದು ತಿಂದು ಅಲ್ಲಿ ಇಟ್ಟಿದ್ದಾನೆ ನೋಡ್ರಿ ಫ್ರೆಂಡ್ಸ. ಈಗ ಒಂದು ತಿಕ್ಕಿನ್ರಿ, ಇನ್ನೊಂದು ತಿಕ್ಬೇಕು.
ಆಮೇಲೆ ತಿಕ್ಕಿದ್ರೆ ಆಯ್ತಂತ ಇಟ್ಟಿನಿ. ಸೊ ಇಲ್ಲಿ ಭಾಳ ಗಲೀಜು ಥರ ಕಾಣ್ಸಕತ್ತಿತ್ತು ನೋಡ್ರಿ. ಈ ಥರ ನೀಟ್ ಮಾಡಿ ಇಟ್ಟೀನಿ ರೀ ಫ್ರೆಂಡ್ಸ. ಇದೊಂದು ತಿಕ್ಕಬೇಕು, ಸೈಡಿಗೆ ಇಟ್ಟಿದ್ದೆ ನೋಡ್ರಿ, ನೆನಪಿಲ್ಲ. ಲಾಸ್ಟಿಗೆ ಒಂದು ಎರಡು ಬಾಂಡೆ ಉಳ್ಕೊಂಡು ಅಂದ್ರೆ ಕೆಟ್ಟ ಬ್ಯಾಸ್ರಿ ತಿಕ್ಕೋದಿಕ್ಕೆ. ಇಷ್ಟೇ ಈ ಥರ ಇಟ್ಕೊಂಡೀನಿ ರೀ ಫ್ರೆಂಡ್ಸ. ಅಲ್ಲೇನೈತೆ ನೋಡ್ರಿ, ಹಂಗತೆ ಎಲ್ಲ ಸಜ್ಜು ಮಾಡಿ ಇಟ್ಕೊಂಡೀನಿ. ಓಕೆ, ಈ ಬ್ಲಾಗನ್ನು ಎಂಡ್ ಮಾಡ್ತೀನಿ ನೋಡ್ರಿ. ಹೆಂಗೆ ಬಂತ ಅಭಿಪ್ರಾಯನ ಕಮೆಂಟ್ ಮಾಡ್ತೀರಿ. ಮತ್ತೆ ಸಿಗೋಣ, ಬಾಯ್.